ಚಿತ್ರದುರ್ಗವನ್ನಾಳಿದ ಪಾಳೆಗಾರರಲ್ಲಿ ಪ್ರಮುಖ ದೊರೆಯಾದ ವೀರ ಮದಕರಿ ನಾಯಕರ ಇನ್ನೂರ ನಲವತ್ತೆರಡನೇ ಪುಣ್ಯಸ್ಮರಣೆಯನ್ನು ಮದಕರಿ ಅಭಿಮಾನಿಗಳ ಬಳಗ ಮತ್ತು ನಾಯಕ ಸಮಾಜದ ವತಿಯಿಂದ ಅದ್ದೂರಿಯಾಗಿ ಆಚರಿಸಲಾಯಿತು. ನಗರದ ಮದಕರಿ ನಾಯಕರ ಕಂಚಿನ ಪ್ರತಿಮೆಗೆ ಬೃಹತ್ ಹೂವಿನ ಹಾರ ಹಾಕುವ ಮೂಲಕ ಹಾಗೂ ಮದಕರಿ ನಾಯಕರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಪುಣ್ಯಸ್ಮರಣೆ ಮಾಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಸ್ಥಳೀಯ ಶಾಸಕ ವೀರೇಂದ್ರ ಪಪ್ಪಿ, ನಾಯಕ ಸಮಾಜದ ಮುಖಂಡರಾದ B Kantharaj, H J Krishnamurthy, Gopalaswamy Nayaka ಹಾಗೂ ನಗರಸಭೆಯ ಮಾಜಿ ಅಧ್ಯಕ್ಷ ಸಿ ಟಿ ಕೃಷ್ಣಮೂರ್ತಿ, ಇತರೆ ಸಮಾಜದ ಮುಖಂಡರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ರಾಜವೀರ ಮದಕರಿ ನಾಯಕ ಅವರ ಇನ್ನೂರ ನಲವತ್ತೆರಡನೇ ಪುಣ್ಯಸ್ಮರಣೆ ಇವತ್ತು ನಡೀತಾ ಇದೆ. ನಮ್ಮ ದುರ್ಗವನ್ನು ಆಳಿದ, ಇಪ್ಪತ್ತೇಳು ವರ್ಷಗಳ ಕಾಲ ದುರ್ಗವನ್ನು ಆಳಿದ ನಮ್ಮ ಮಹಾರಾಜರ ಪುಣ್ಯಸ್ಮರಣೆ ಇಂದು ನಡೀತಾ ಇದೆ. ಬಹಳ ಅವರನ್ನು ನಾವು ನೆನಪಿಸ್ತಾ ಇವತ್ತು ಈ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇದ್ದೀವಿ.